ಎಲ್ರಿಗೂ ನಮಸ್ಕಾರ ವೀಕ್ಷಕರೇ, ನಾನಿವತ್ತು ಚನ್ನಪಟ್ಟಣದಲ್ಲಿರುವಂಥ ಭುವನ್ ಎಂಟರ್ಪ್ರೈಸಸ್ಗೆ ಎಂಟ್ರಿ ಕೊಟ್ಟಿದ್ವಿ. ಏನಕ್ಕೋಸ್ಕರ ಹೋಗಿದ್ವಿ ಅಂದರೆ, ಇವತ್ತು ನಮ್ಮ ಫ್ರೆಂಡ್ಗೆ ಒಂದು washingmachine ತೊಗೋಬೇಕಾಗಿತ್ತು. ಆ ಉದ್ದೇಶಕ್ಕೆ ನಾವಿವತ್ತು ಭುವನ್ ಎಂಟರ್ಪ್ರೈಸಸ್ಗೆ ಎಂಟ್ರಿ ಕೊಟ್ಟಿದ್ವಿ. ಅಲ್ಲಿ ಹೋದ್ಮೇಲೆ ಜೀರೋ ಡೌನ್ ಪೇಮೆಂಟ್ ಮೇಲೆ TV, fridge, washingmachine ಎಲ್ಲನೂ ಕೂಡ ಸಿಗ್ತಾ ಇತ್ತು. ಆ ಒಂದು ಉದ್ದೇಶಕ್ಕೆ ನಮ್ಮ ವೀಕ್ಷಕರಿಗೂ ಹೆಲ್ಪ್ ಆಗಲಿ ಉದ್ದೇಶಕ್ಕೆ ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶ. ಇಲ್ಲಿ ಬಂದ್ಬಿಟ್ಟು ಜೀರೋ ಡೌನ್ ಪೇಮೆಂಟ್ ಮೇಲೆ ಇರುತ್ತೆ. ನಿಮ್ಮ ಸಿಬಿಲ್ ಸ್ಕೋರು 540ರ ಮೇಲ್ಗಡೆ ಇದ್ದರೆ ಇಲ್ಲಿ ಲೋನ್ ಮಾಡಿಸ್ಕೊಡ್ತಾರೆ ನಿಮಗೆ. ಇಲ್ಲಿರುವಂಥ ಫ್ರಿಜ್ಜು, TV ಎಲ್ಲನೂ ತೊಗೊಂಡು ಅದ್ರ ಜೊತೆ ಆಫರ್ ಆಗಿ ನಿಮಗೆ ಏರ್ ಬಡ್ಸು ಅದೆಲ್ಲನೂ ಕೂಡ ಆಫರ್ ಇದೆ. ಒಂದ್ಸರಿ ವಿಸಿಟ್ ಮಾಡಿ, ನಿಮಗೆ ತುಂಬ ತುಂಬ ವೆರೈಟಿ ಸಾಮಾನುಗಳು ಸಿಗ್ತವೆ. TV, fridge ಎಲ್ಲ ಬ್ರ್ಯಾಂಡೆಡ್, ಹೈಯರು, ಸ್ಯಾಮ್ಸಂಗು, LG, ಇನ್ನು ಇತರ ಎಲ್ಲ ಬ್ರ್ಯಾಂಡೆಡ್ಗಳು ಈ ಶಾಪಲ್ಲಿ ದೊರೀತವೆ. ನಾವು ವಿಸಿಟ್ ಮಾಡಿದ್ವಿ. ವಿಸಿಟ್ ಮಾಡಿದ್ಮೇಲೆ ಎಲ್ಲ ಬ್ರ್ಯಾಂಡ್ಗಳು ನೋಡಿದ್ವಿ, ಸಖತ್ತಾಗಿತ್ತು. ಹಾಗೆ ನೀವು ಚನ್ನಪಟ್ಟಣ ಸೈಡ್ ಬಂದಾಗ ಇಲ್ಲಿ ವಿಸಿಟ್ ಮಾಡಿ, ಗೊತ್ತಾಗುತ್ತೆ. ತುಂಬ variety variety branded TV, fridge, washingmachine ಎಲ್ಲನೂ ಕೂಡ ಸಿಗುತ್ತೆ. ಸಖತ್ತಾಗಿ ಒಂದು ವೆರೈಟಿ ಡಿಸೈನಲ್ಲಿ ಮಾಡಿದ್ದಾರೆ, ಚೆನ್ನಾಗಿರುತ್ತೆ. ಹೋಗಿ ವಿಸಿಟ್ ಮಾಡಿ. ನಾವು ಎಲ್ಲ ನೋಡ್ಬಿಟ್ಟು ಸುತ್ತಾಡಿದ ಮೇಲೆ ನಮಗೆ ಬೇಕಾಗಿರೋದು washingmachine ಬೇಕಾಗಿತ್ತು ನಮ್ಮ ಫ್ರೆಂಡ್ಗೆ. ಆ ಉದ್ದೇಶಕ್ಕೆ ನಾವು washingmachine ಕಡೆ ಹೋದ್ವಿ. ಹಾಗೆ ಅಲ್ಲಿ ಕೆಲಸ ಮಾಡ್ತಿರೋಂಥ ಎಂಪ್ಲಾಯಿನ ಮಾತಾಡಿಸಿದ್ವಿ, ಏನೇನು ವೆರೈಟಿ ಇದೆ ಇದರಲ್ಲಿ. ನಾವು 40,000 ರೂಪಾಯಿ ಇರೋಂಥ washingmachineನ ಬೈ ಮಾಡಿದ್ವಿ. ಅದರಲ್ಲಿ ಏನು ವೆರೈಟಿ ಇದೆ ಮತ್ತು ಕಸ್ಟಮರ್ಸ್ಗೆ ಯಾವ ರೀತಿ ಕೊಡ್ತಾ ಇದ್ದಾರೆ, ಜೀರೋ ಡೌನ್ ಪೇಮೆಂಟ್ ಅಂತ ಹೇಳಿದ್ದಾರೆ. ಎಲ್ಲ ಜೀರೋ ಡೌನ್ ಪೇಮೆಂಟ್ ಸಿಗ್ತಾ ಇದೆ. ತುಂಬ ಜನ ರಶ್ ಆಗಿತ್ತು. ಆ ಗ್ಯಾಪಲ್ಲೇ ಹೋಗ್ಬಿಟ್ಟು ನಾವು ಅವ್ರನ್ನ ಮಾತಾಡಿಸಿದ್ವಿ. ಮಾತಾಡ್ಸಿದ ಮೇಲೆ ಅವರು ನಮಗೆ ಇದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದರು. ಅದೆಲ್ಲನೂ ಕೂಡ ನಿಮಗೆ ಇದರಲ್ಲೇ ತಿಳಿಸ್ತೀನಿ, ಒಂದ್ಸರಿ ನೋಡಿ. ಇದನ್ನು ತೊಗೋಬೇಕಂತಿದ್ದೀವಿ ಸ್ಯಾಮ್ಸಂಗು. ಇದು ಎಷ್ಟಿದೆ ರೇಟು, ಯಾವ ರೀತಿ ಕ್ವಾಲಿಟಿ ಇದು?
ಅಣ್ಣ, ಇದೆಲ್ಲ ಏನಂದ್ರೆ ನಿಮಗೆ ಇದು 8 kg capacity ಬರುತ್ತೆ ಇದು.
ಓಕೆ.
ಇದು ಬಂದು ನಿಮಗೆ eco bubble series.
ಹಾಂ.
Eco bubble series ಅಂದರೆ ನಿಮಗೆ washing ಟೈಮಲ್ಲಿ ನಿಮಗೆ ಸರ್ಫಿನ ಪುಡಿ ಇಲ್ಲಿರುತ್ತೆ ನೋಡಿ.
ಹ್ಞೂ
ನಿಮ್ಗೆ ಇಲ್ಲಿ ಲಿಕ್ವಿಡ್ ಹಾಕಬೇಕು.
ಹ್ಞೂ
ಲಿಕ್ವಿಡ್ ಹಾಕೊಂಡಿದ್ದಷ್ಟೇ.
ಹ್ಞೂ
ಇದರಲ್ಲಿ ಈಕೋ ಬಬಲ್ ಸೀರೀಸಲ್ಲಿ ಬಬಲ್ ಸೀರೀಸ್ ಅಣ್ಣ.
ಹ್ಞೂ ಹ್ಞೂ
ಈಕೋ ಬಬಲ್ ಸೀರೀಸ್ ಯಾವ ಥರ ಅಂದರೆ ಇಲ್ಲಿ ನಿಮಗೆ ನೀರಲ್ಲಿ ತಗರುತ್ತೆ.
ಹ್ಞೂ ಹ್ಞೂ ಓಕೆ.
ಇಲ್ಲೊಂದು ಪಂಪ್ ಬರುತ್ತೆ ನಿಮಗೆ, ಕೆಳಗಡೆ ಒಂದು ಪಂಪ್. ಆ ಪಂಪ್ಗೆ ಹೋಗುತ್ತೆ. ಆ ಪಂಪ್ಗೆ ಹೋಗ್ಬಿಟ್ಟು ಅಲ್ಲಿ ನಿಮಗೆ ಬಬಲ್ಸ್ ಥರದಲ್ಲಿ ಕ್ರಿಯೇಟ್ ಆಗುತ್ತೆ. ಬಬಲ್ಸ್ ಥರ ಕ್ರಿಯೇಟ್ ಆದಾಗ ಏನಾಗುತ್ತೆ, washing ಟೈಮಲ್ಲಿ ನಿಮಗೆ ಅದು ಬಬಲ್ಸ್ ಇದ್ರ ಬಟ್ಟೆ ಮೇಲೆ ನಿಮಗೆ ಬಬಲ್ಸ್ ಬೀಳುತ್ತೆ.
ಹಾಂ ಹ್ಞೂ ಓಕೆ.
ಬಬಲ್ಸ್ ಬಿಟ್ಟಾಗ ಏನಾಗುತ್ತೆ, ನೀಟಾಗಿ ವಾಷಬಲ್ ಆಗುತ್ತೆ. ಇದು ಬಂದು ನಿಮಗೆ 3D washing ಇದು.
ಹ್ಞೂ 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 3D ವಾಷಿಂಗಾ?
3D washing ಅಂದ್ರೆ ನಿಮಗೆ ಕಾಲ ಹತ್ರ ಕಪ್ಪಡ ಹತ್ರ ಎಷ್ಟೇ ಕೊಳೆ ಇರೋ 90% washing quality ಹೋಗುತ್ತೆ ನಿಮಗೆ, ಆ ಥರ ಮಾಡೋದು.
ಓಕೆ ಓಕೆ ಎಷ್ಟಣ್ಣ ಪ್ರೈಸ್ ಇದು?
ಇದು ಬಂದು ನಿಮಗೆ 47,900 ರೂಪಾಯಿ ಇದೆ. ಆಫ್ಟರ್ ಡಿಸ್ಕೌಂಟ್ ಎಲ್ಲ ಹೋಗಿ ನಿಮ್ಗೊಂದು 37,000 ರೂಪಾಯಿ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದವ್ರಿಗೆಲ್ಲ ಡಿಸ್ಕೌಂಟ್.
ಡಿಸ್ಕೌಂಟ್ ಮಾಡ್ಕೊಡೋದು.
ಓಕೆ ಓಕೆ ಹಾಂ.
ಇದು BM road, Kuvempu Nagar 5th ಕ್ರಾಸಲ್ಲಿ ಬರುತ್ತೆ. ಭುವನ್ ಎಲೆಕ್ಟ್ರಾನಿಕ್ಸ್ ಅಂತ.
ಓಕೆ ಅಣ್ಣ, thank you ಅಣ್ಣ. ನೋಡಿದ್ರಲ್ಲ ವೀಕ್ಷಕರೇ, ಅವ್ರ ಕಡೆಯಿಂದನೇ ಮಾತಾಡಿಸಿದ್ವಿ. ಇವತ್ತು ಚನ್ನಪಟ್ಟಣದಲ್ಲೇ ಇವ್ರದ್ದು ಬ್ರ್ಯಾಂಡೆಡಾಗಿ ಉಳಿಯೋಕ್ಕೆ ಕಾರಣ ಏನಪ್ಪ ಅಂದರೆ, ಇವರಲ್ಲಿ ಬರುವಂಥ ಒಂದೊಂದು ಪ್ರಾಡಕ್ಟೂ ಕೂಡ ಡಿಸ್ಕೌಂಟಲ್ಲಿ, ಅದು ಜೀರೋ ಡೌನ್ ಪೇಮೆಂಟಲ್ಲಿ ಕೂಡ ಕಸ್ಟಮರ್ಸ್ಗೆ ತಲುಪಿಸ್ತಾ ಇದ್ದಾರೆ. ಅದಕ್ಕೆ ಇವತ್ತು ಭುವನ್ ಎಂಟರ್ಪ್ರೈಸಲ್ಲಿ ತುಂಬ ಬ್ರ್ಯಾಂಡೆಡ್ ಇರೋಂಥ ಪ್ರಾಡಕ್ಟ್ಗಳು ಸಿಗ್ತವೆ. ಚನ್ನಪಟ್ಟಣದಲ್ಲಿರೋ ಒಂದ್ಸರಿ ವಿಸಿಟ್ ಮಾಡಿ, ಇಲ್ಲ ಸುತ್ತಮುತ್ತ ಹಳ್ಳಿಗಳಿರುವಂಥ ಒಂದ್ಸರಿ ವಿಸಿಟ್ ಮಾಡಿ. 100% ನಿಮಗೆ ಒಳ್ಳೆ ಗುಡ್ ರಿಸಲ್ಟ್ ಇರುವಂಥ ಪ್ರಾಡಕ್ಟ್ ಸಿಗುತ್ತೆ. ಯಾಕಂದ್ರೆ ಸಖತ್ತಾಗಿರುವಂಥ ಪ್ರಾಡಕ್ಟನ್ನು ಜನರಿಗೆ ತಲುಪಿಸ್ತಾ ಇದ್ದಾರೆ. ಆ ಚನ್ನಪಟ್ಟಣದಲ್ಲೇ ನಾವು ಹೇಳಬೇಕಂದ್ರೆ ಒಂದೊಳ್ಳೆ ಗುಡ್ ಶಾಪ್ ಅನ್ಕೋಬೋದು. ಆ ಲೆವೆಲ್ಲಿಗೆ ಮೇಂಟೈನ್ ಮಾಡಿದ್ದಾರೆ. ನಮಗಂತೂ ತುಂಬ ಖುಷಿ ಆಯಿತು. ನೀವು ಒಂದು ಸಾರಿ ಚನ್ನಪಟ್ಟಣ ಬಂದಾಗ ವಿಸಿಟ್ ಮಾಡಿ. Thank you. ಇದೇ ರೀತಿ ವಿಡಿಯೋ ಮಾಡ್ತಾ ಇರ್ತೀನಿ. ಪೂರ್ತಿ ವಿಡಿಯೋ ನೋಡಿ, ಸಬ್ಸ್ಕ್ರೈಬರ್ ಮಾಡಿ, ಶೇರ್ ಮಾಡಿ. Thank you so much.
Sol y arena, oh so bright. Baila conmigo toda la night. El ritmo suena, can you feel? Move your body, it's so real. Vuélvete loco, don't stop now. Sigue el ritmo, I'll show you how. Fuego en el aire, burning high, feel the heat bajo el sky. Baila, baila, sin parar. Shake your body, shine like stars. Baila, baila, en el mar. Keep it going, no queda igual. Luna llena, shining down. Pies descalzos on the ground. Latido fuerte, boom, boom, boom. Take me higher, feel the zoom. Ooh, yeah. Break it down, feel the sweat. Cerca de mí, don't run away. Dembow beats, let's ignite. Dance with me through the night. Baila, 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 sin parar, sin parar. Shake your body, shine like stars. Baila, baila, En el mar, keep it going, no queda igual. Break it down, feel the sway. Cerca de mí, don't run away.